ಕೊಡ್ಕೊಡಿ.
ಎಲ್ಲ.
ಎರಡ್ ಬಿದ್ದೈತ್ರು.
ಹಾ ಹಾ ಹಾಕು ಹಾಕು ಕೊಡ ಅವ್ರಿಗೆ.
ಅವು ಅಷ್ಟೇ ನೇಟ್ ಬಿದ್ದೈತೆ ಅಣ್ಣ, ಕೊಚ್ಚು ಹಂಗೆ.
ಹಾ
ಒಳ್ಳೆ ಮೀನು ಹೊಡ್ಯಾಕ್ ಹೋಯ್ತಿದ್ದೀವಿ, ಮಚ್ಚಾಕ ಬಂದಿದ್ದೀವಿ ಈಗ ಮಸ್ಕಂಡೆ. ನೋಡ್ರಿ ಇಲ್ಲೇ ಇರ್ತವೆ. ದಣ್ಣ ಒಂದು ಬಿಡ್ದಂಗೆ ಉತ್ತರಿಸಿ ಹಾಕ್ಬೇಕು ಅಂತ ನಾನು ಬಾಳ ಕಾಯಿ ಕಡ್ದಂಗೆ ಕಡ್ದಾಕನ ಅಂತ ನಾನು. ಬನ್ನಿ ಒಟ್ಟಿ ಕೊಡಂದ
ಹ್ಮ್
ತಗೊಳ್ಳಿ, ಬಿದ್ದಿರ್ತಕತ್ತೆ. ನಾನು ಹೊಡೆದ್ಮೇಲೆ ಮಿಸ್ ಹಾಕದಕ್ಕೆ ತಗೊಳ್ಳೋ. ಮೇಡಮ್
ಆ ಕಡೆ ಬಿಡ್ಬಿಟ್ಟ, ಆ ಕಡೆ ಬಿಟ್ಟ.
ಮೇಡಮ್ ನಳ್ಳಿ ನೋಡಿ ಎಷ್ಟಪ್ಪ ಐತೆ.
ಹಂಗೆ ಕುಕ್ ಪಡ್ದಾಯ್ತು ನೀನು.
ಬರಲ್ಲ ಉಕ್ಕಿನಲ್ಲಿ
ಹ್ಮ್
ವಿಡಿಯೋ ಮಾಡ್ಕೊಂಡ
ಹ್ಮ್
ಹ್ಮ್ ಹ್ಮ್
ತಗ ಬಿದ್ದಿರ್ತಕಂತೆ.
ಸರಿ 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 ಸರಿ.
ಕೈ ಹಾಕಲ್ಲ ನೀನ್, ಕೈ ಹಾಕೋ ಹೊತ್ತಿಗೆ ಓಡೋಗಿ ಮನೆ ಬಿದ್ದಿರ್ತವೆ. ನಾನು ಫೇಲ್ ಹೊಡ್ಬಿಡ್ತೀನಿ ಅನ್ಕೊಬಿಟ್ಟವನು.
ಹ್ಮ್ ಇಂಥ ಹ್ಮ್ ಜಿಲೇಬಿ ಒಳ್ಳೆ ಬಿಟ್ಟಕಂತೆ,
ಮುಕ್ಕಾಲು ಕೆಜಿ ಇದೆ. ಓಹೋ, ಹೊಡೆದ್ಬಿಟ್ಟು ಕಟ್ ಮಾಡ್ಕೊಂಡು ಹೋಗಿ ತಗೊಂಡೋಗಣ. ಯಾವ್ದು ದಾರ ಸಿಗಲಿ
ಒಳ್ಳೆ ಬಿಟ್ಟಕಂತ ಬಲಿ ಅದೇನು ಮಾಡಕ. ಒಳ್ಳೆ ಬುಡ್ಡ ಇಪ್ಪತ್ತಂತೆ. ಒಳ್ಳೆ ಬುಡ್ಡ ಬರೀ ನೀರೊಳಗೆ ಕೊಲ್ಲು ಹೊಡೆದು ಹೊಡೆದೆ
ಇಲ್ಲಿ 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 ಅಲ್ಲಿ ಅಲ್ಲಿ
ಹೊಡೆತಕೊಂಡ್ಬಿಡು.
ಎಲ್ಲ ತೋರ್ಸು ತೋರ್ಸು.
ಕರೆಕ್ಟಾಗಿ ತಲೆಗೆ ಹೊಡಿತಕ್ಕ.
ಅಲ್ಲೊಂದು ಹೊಡೆಯಲ್ಲ ನಾನು, ಮೀನು ಹೊಡೆಯಲ್ಲ. ಅವ್ನು ವೀಡಿಯೋ ಮಾಡೋ ಹೊತ್ತಿಗೆ ಅದು ಅಡ್ಸಿಗೆರೆ ಬಿಟ್ಟು ಬಣವಾರ ಬಸ್ ಸ್ಟ್ಯಾಂಡಲ್ಲಿ ಇರೋದು.
ನೋಡ್ದ ಹಂಗೆ ಹಿಡಿಯೋದು ಕೋಳಿಲಿ.
ಕುಳಿದೊಂದು ವೀಡಿಯೋ ಮಾಡ್ಬಿಡು. ಬೇಡ.
ತೋರ್ಸು ತೋರ್ಸ್ಬಿಡಾಕೋಲೆ. ಇನ್ನೊಂದು ಕೋಳಿ ಹಾಕ್ದ, ಕೋಳಿ ಹಾಕ್ಬಿಟ್ಟು ಆ ಬಿಡ್ಕೊಂಬಿಟ್ಟಿಯ.
ಇಷ್ಟ ಹೋಯ್ತಲ್ಲ,
ಎಷ್ಟೋಯ್ತು.
ಸಣ್ಣ ಮಿಸ್ ಹೋಯ್ತು ಕಣ. ಫ್ರೈ ಮೀನುಗಳು ಅನ್ಕೋಕು ಅಂತ ಇವತ್ತು ಯಾವ ಫ್ರೈ ಈಗ.
ಕಳ್ಳ.
ಹೇ ಅರ್ಥಕ ಇಲ್ಲಿ ಇಲ್ಲೇ ಐತೆ, ಬೋರ್ಡ್ಗಳು ಕಾಣ್ತಲ್ಲ. ವರ್ಷದಪ್ಪ ಐತಲ್ಲ ಮೀನು.
ದಪ್ಪ ಕರ್ರಿ ಇಟ್ಬಿಟ್ಟದ, ಸಣ್ಣ ಕರ್ ಬೀಳೋದೆಲ್ಲ.
ಮಾಡ್ತಾನೆ ಇಲ್ಲ, ಚೆನ್ನಾಗಿರ್ಕಣ ದಪ್ಪದು.
ಚೆನ್ನಾಗಿರೋ ಮಾತ್ರ ಹೊಡಿತಿರೋದು. ಹತ್ತನೇ ನಂಬರ್ ಕಾಂಟ್ಯಾಕ್ಟ್ ಮಾಡ್ತಾವ, ನನಗೆ ತಲೆ ಕೆಟ್ಟೋಯ್ತು.
ಎಷ್ಟಾದ್ರು ನೋಡು ಇವಾಗ ಹನ್ನೆರಡು ಆರು ಸಾಕು ಹೋಗ್ಬಿಡ್ದು.
ಹನ್ನೆರಡು ಆಗಿಲ್ಲ, ಬೆಣ್ಣೆಲ್ಲ ಕಳ್ಳ.
ಹ್ಞೂ ಅವನು ಎಲ್ಲನೂ ಹೇಳ್ಬಿಡ್ತೀಯ.
ಮಾಡಿ ಮಾಡಿ ನಾನು ಮಾಡಿ ಮಾಡಿ
ಚೆನ್ನಾಗಿದ್ರತ್ತಲ್ಲ.
ಹಾ, ಇಂಥವು ಆಗ್ಬೇಕು Tavafry ಗೆ.
ಹಾಕ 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 ಅಲ್ಲೇ ಹಾಕ.
ಹೆಂಗ್ ನಗಾಡ್ತ ನೋಡಿ ಇವ್ನು ಇವಾಗ.
ಎಣ್ಣೆ ಬದಲಿಗೆ ಏನು ಕೊಡೋಣ.
ಎಲ್ಲೋ ತೋರ್ಸ ಶಿವ, ಶರ್ರ ಹಿಡಿದು ಹಿಡ್ದಾರ್ ಕಣ, ಒಂದು ಅರ್ಧ ಕೆಜಿ ಬರ್ತದೆ ಅದೇ.
ಇಲ್ಲ ಹೌದಾ? ಅದು ಅದು ಎಷ್ಟು ಸರಿಯಾಗಿ ಬಿದ್ದೈತೆ ಕೊಡ್ಕೊಡಿ.
ಹಾ ಹಾ
ಎಲ್ಲ
ಎರಡ್ ಎರಡು ಬಿದ್ದಿದ್ರು.
ಅವು ಅಷ್ಟೇ ನೇಟ್ ಬಿದ್ದೈತೆ ಅಣ್ಣ, ಕೊಚ್ಚು ಹಂಗೆ.
ಹಾ ಹಾ ಹಾಕು ಹಾಕು ಕೊಡ ಅವ್ರಿಗೆ. ಸರಿ, ಎಷ್ಟೇ
ಒಂದು ಎರಡು ಮೂರು ನಾಲ್ಕು ಆರು ಏಳು ಎಂಟು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡು ಹದಿಮೂರು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು. ಈಗ ಈಗ ತೊಳ್ಕೊ ಬಂದು ಕ್ಲೀನ್ ಮಾಡಿದ್ದಿ ಈಗ.
ಖಾರದ ಪುಡಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು,
ಹ್ಮ್
ಒಂದು ಅರ್ಧ ಕೆ ಜಿ ಹಾಕು.
ಯಾರ ಕಿವಿ ಕಿತ್ತನೋ
ಸರಿ, ಫುಲ್ ಫ್ರೆಶ್ ರೆಡಿ. ಮೀನು ಮಸಾಲ ರೆಡಿಯಾಗಿದೆ. ಇನ್ನೇನು ಸ್ಟಾರ್ಟ್ ಮಾಡ್ತಾಯಿದ್ದೀವಿ.
ಅದು.
ಹ್ಮ್ ಇಲ್ಲೇ. ಹ್ಮ್ ಒಂದೇ ನಿಮಿಷ ಸಾಕಾ ಸಾಕಾ?
ಎಲ್ಲರೂ aakasmika youtube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.